ಬಿಡು ಬಿಡು, ಆಯ್ತು ಬಿಡು. ಹಿಡ್ಕಲ್ಲ.
ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಒಲೆ, ಭೂಮಿಗೆ ದೈವ ಒಂದೇನೇ ತಾಯಿ ದಾರಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇವತ್ತು ಬೆಳಗ್ಗೆನೇ ಎದ್ದು ನಮ್ಮ ಅಮ್ಮನ ಕೈಲಿ ಚಿಕನ್ ತರಿಸಿ ಮಾಡಿಸಿಸ್ಬಿಟ್ಟು ನಮ್ಮಮ್ಮ ಅಂತೂ ನಿಮ್ಮ ಅಜ್ಜಿಗೂ ಸ್ವಲ್ಪ ಕೊಟ್ಬಿಟ್ಟು ಬರೋಕು ಅಂತು. ಸೊ ಅದರಿಂದ ಎಷ್ಟೋ ದಿವಸ ಆದಮೇಲೆ ನಾನು ನಮ್ಮ ಅಣ್ಣ ಇಬ್ಬರು ಗಾಡಿ ತಗೊಂಡು ನಮ್ಮ ಅಜ್ಜಿ ಮನೆಗೆ ಕಡೆ ಹೋಗ್ತಾಯಿದ್ದೀವಿ, ಕೊಟ್ಬಿಟ್ಟು ಬರೋಣ ಅಂತ. ಸೊ ಬನ್ನಿ ಗೈಸ್, ಇದೇ ನಮ್ಮ ಅಜ್ಜಿ ಮನೆ ನೋಡಿ. ಬರಂಗಾಲೆ ಊಟ ಮಾಡ್ತಿದ್ದೆ. ಇದು ನಮ್ಮ ಅಜ್ಜಿ ಮನೆ ಹೆಂಗೈತೆ ನೋಡಿ. ಇದೇ ದಿವಾನ್ ಕಟ್ಟು. ಹಟ್ಟಿ ಅಂತಾರಲ್ಲ, ಸಿಟಿಲೆಲ್ಲ ಹಾಲ್ ಅಂತಾರೆ, ಇದು ಹಟ್ಟಿ. ಇದು ರೂಮು ನಮ್ಮದು. ಒಳಕಲ್ಲು ನೋಡಿ, ಆಗಿನ ಒಳಕಲ್ಲು. ಒಳಕಲ್ಲು ಮಿಕ್ಸಿಲಿ ರುಬ್ತೀರಾ ಈಗ ಏನಿದ್ರು, ಆಗೆಲ್ಲ ಒಳಕಲ್ಲು ರುಬ್ತಿದ್ದಂಥದ್ದು. ಇದು ಕಬೋರ್ಡು ನೋಡಿ. ಇದು ಅಡುಗೆ ಮನೆ. ಇದು ಕಬೋರ್ಡ್ ಹೆಂಗಿರುತ್ತೆ ಅಂತ ನೋಡಿ. ಸೊ ಇದೆ ಗೈಸ್ ನಮ್ಮ ಅಜ್ಜಿ ಮನೆ. ಹೆಂಗಿದೆ ನೋಡಿ ಗೈಸ್, ಚೆನ್ನಾಗೈತಲ್ವ? ಈ ಹಟ್ಟಿಲಿರಬೇಕು ಅಂದರೆ ಈಗ ಯಾರೂ ಇಷ್ಟಪಡಲ್ಲ ಇರೋದಕ್ಕೆ, ಅವಾಗೆಲ್ಲ ಇರ್ತಾರೆ ಅಂತಿದ್ರು. ಸೊ ಅದೇ ರೀತಿ ಎಲ್ಲ ಮುಗಿದ ಮೇಲೆ ನಮ್ಮ ಅಜ್ಜಿಗೆ ತಂದು ಚಿಕನ್ನ ಬಿಸಿ ಮಾಡಿಕೊಟ್ಬಿಟ್ಟು ಹಾಕೊಳ್ಳೋಣ ಅಂದ್ಬಿಟ್ಟು, ಸಾಂಬಾರೆಲ್ಲ ಕೊಟ್ಟಿದ್ದು ನಮ್ಮನ್ನ, ಅದನ್ನು ಬಿಸಿ ಮಾಡ್ಕೋಣ ಅಂದ್ಬಿಟ್ಟು. ಅವಾಗ ಗ್ಯಾಸ್ ಸ್ಟವ್ ಎಲ್ಲ ಇರಲ್ಲ ಇಲ್ಲಿ ಗೈಸ್. ಸೊ ಅದರಿಂದ ಒಲೆ ಹಚ್ಬಿಟ್ಟು ಬಿಸಿ ಮಾಡ್ತಿದ್ದೀನಿ ನೋಡಿ. ಹಿಂಗಿದೆ. ಎಲ್ಲ ಬಿಸಿ ಮಾಡಿಬಿಟ್ಟು ಹಾಕೊಡೋಣ ಅಂತ ಅನಿಸ್ತು ಗೈಸ್. ತುಂಬ ದೂರದಿಂದ ತಂದಿದ್ದಲ್ವ, ಅದಕ್ಕೆ ಕೂದಲೆಲ್ಲ ಮಡಗ್ಬಿಟ್ಟು ಇದು ಚಾಕ್ ಹಚ್ಬೇಕು ಅಂತಾರಲ್ಲ, ಸೊ ಅದೇನೋ ದೃಷ್ಟಿ ತೆಗಿಯೋಕ್ಕೆ ಅಂತ ಅದು ನಮ್ಮ ಅಜ್ಜಿಗೆ ಮಾಡು ಮಾಡು ಅಂತ ಅದಕ್ಕೋಸ್ಕರ ಮಡಗಿದೆ ಗೈಸ್. ಹಸ್ತಾಗಸ್ಬಿಟ್ಟು ನೋಡಿ ಗೈಸ್, ಬಿಸಿ ಆಯ್ತಾಯ್ತಾ ಅಂತ ನೋಡಬೇಕು. ಆಯ್ತಲ್ವ ಗೈಸ್? ಸೊ ಬಿಸಿ ಮಾಡಾದ ತಕ್ಷಣ ನಮ್ಮ ಅಜ್ಜಿ ಹಾಕೊಡುವ ಅಂದ್ಬಿಟ್ಟು ಹೋಗಿರೋದಕ್ಕೆ ನಮ್ಮ ಅಜ್ಜಿ ಅಂತೂ ನೋಡಿ ಹೆಂಗೆ ಏನೋ ತಗೊಬಂದೈತೆ ನೋಡಿ ಗೈಸ್. ಜ್ಯೂಸ್ ಏನೋ ತಂದೈತೆ. ಸೊ ಅದಕ್ಕೆ ಆಮೇಲೆ ಮಡಗ್ಬಿಟ್ಟು ಹಾಕೊಡು ಅಂದ್ಬಿಟ್ಟು ಆಮೇಲೆ ಕುಡಿತೀವಿ ಅಂದ್ಬಿಟ್ಟು ಮಡಗಿದ್ದೀನಿ ನೋಡಿ ಗೈಸ್. ಫಸ್ಟು ಬಿಸಿ ಮಾಡ್ಬಿಟ್ಟು ಊಟ ಮಾಡು ಅಂತ ಹೇಳ್ತಾ ನೋಡಿ, ಊಟ ಹಾಕೊಡುವ ಅಂತ ಹೋದಕ್ಕೆ ಬಿಸಿ ಮಾಡೈತ್ಲೆ. ಆ ನೀರೆಲ್ಲ ಮನೆ ನೀರಲ್ಲಿ ಬೇರೆ ಕೈ ತೊಳಿಬೇಕು ಅಂದ್ಬಿಟ್ಟು ಕೈ ತೊಳಸಿಸ್ತಾ ಇದ್ರು. ಸೊ ಅದಕ್ಕೆ ಎತ್ಕೊಂಡೋಗಿ ಇನ್ನೊಂದ್ಸಲಿ ಕೈ ತೊಳ್ಕೊಬಂದೆ ಗೈಸ್. ಸೊ ಈಗ ಎಲ್ಲ ಬಿಸಿ ಮಾಡಿದ್ದು ಅನ್ನ ಎಲ್ಲ ಹಾಕೊಡೋಣ ಅಂದ್ಬಿಟ್ಟು, ಊಟ ಮಾಡಲಿ ಅಂದ್ಬಿಟ್ಟು ಹಾಕ್ಕೊಡ್ತಿದ್ದೀನಿ.
ಕೊಡುವ ಅಂತ ಹೋದರೆ ನೋಡಿ ಗೈಸ್, ಅಲ್ಲಿಲ್ಲ. ಆದರೂ ತಿನ್ನಬೇಕು ಅಂತ ಆಸೆ ನಮ್ಮ ಅಜ್ಜಿಗೆ. ಅಲ್ಲಿದ್ದಿದ್ರೆ ತಿನ್ಕೊಳ್ಳೋಣ ಅಂತ ಅಂತೈತೆ.
ವೇಸ್ಟ್ ಆಯ್ತದಣ್ಣ.
ಉಣ್ತೀನಿ ಸಂಜೆ ಹೋಗು ನಾನು.
ಇರುದಿಲ್ಲ ಸಂಜೆ ಗಂಟ ಅಮ್ಮ ಹೇಳ್ತೆ.
ಗ್ಯಾಸ್ ಕೇಕು ಆದಾಗ ನೋಡುದಿಲ್ಲ, ಹೋಗು ಯಾವತ್ತು ಅಂತ.
ಇರು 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 ಮ್ಯಾನೇಜರ್.
ನೋಡಿ ಗೈಸ್, ಎಷ್ಟೇ ಹಾಕೊಡ್ತೀನಿ ಅಂತ ಫೋರ್ಸ್ ಮಾಡಿದ್ರು ಬೇಡ ಬೇಡ ಅಂದ್ಬಿಟ್ಟು ಸ್ವಲ್ಪ ಹಾಕಿಸ್ಕೊಂಡ್ರು. ಸೊ ಎಷ್ಟೇ ಆದರೂ ವಯಸ್ಸಾದರೂ ಹಿಡ್ದಾಟ ಬಿಡಲ್ವಲ್ಲ, ಹಾಗೆ ಗೈಸ್. ಫ್ರೆಂಡ್ಸ್, ಆರಾಮಾಗಿ ಊಟ ಮಾಡ್ತಾವ್ರೆ, ಮಾಡಲಿ. ನೆಕ್ಸ್ಟು ಗೈಸ್, ಇದೇ ನಮ್ಮ ಅಜ್ಜಿ ಜ್ಯೂಸ್ ತಗೊಳ್ಳೋ ಕುಡಿಯುವ ಅಂತ ತಗೊಬಂದಿದ್ದಕ್ಕೆ ಜ್ಯೂಸ್ ಕುಡಿಲಿ ಅಂದ್ಬಿಟ್ಟು ತಗೊಬಂದರು. ನಮ್ಮ ಅಜ್ಜಿ ಏನು ಅನ್ಕೊಬಿಟ್ಟೈತೆ, ಮಾಜಾ ಬಾಟ್ಲು ಅನ್ಕೊಬಿಟ್ಟೈತೆ. ಅಲ್ಲಾಡಿಸ್ಬಿಟ್ಟು ಕೊಡೋಕೆ ಬಂದೈತೆ, ಅದೇ Sprite ಬಾಟ್ಲು.
ಬಿಡು ಬಿಡು.
ಅಲ್ಲಾಡಿದ ತಕ್ಷಣ ನೀ ಜ್ಯೂಸ್ ಎಲ್ಲ ಚೆಲ್ಲೋಯ್ತು ಕೆಳಗಡೆ, ನೊರೆ ತುಂಬ್ಕೊಂಡು.
ಬಿಡು, ಹಿಡ್ಕೊಳ್ಳಲ್ಲ, ಹಿಡ್ಕೋಬೇಕು ತಾನೆ.
ಅರ್ಧ ಬಾಟ್ಲು ಖಾಲಿ ನೋಡಿ ಗೈಸ್. ಚೆಲ್ಬಿಟ್ಟು ಅಲ್ಲಾಡಿಸ್ಬಿಟ್ಟು ಹೆಂಗಾಗೋಯ್ತು ಗೈಸ್,
ಪಿಕ್ಚರ್ ಅದ ಅಲ್ಲಾಡಿಸ್ಬಾರ್ದು ಬೇಕಾರೆ.
ಎಷ್ಟು ನೀಟಾಗೈತೆ ಚೆಲ್ಬಿಟ್ರು. ಅಯ್ಯೋ, ಕಾಮಿಡಿ ಅಂದರೆ ಕಾಮಿಡಿ.
ಜೋರಾಗಿ ಆಡ್ತಿತ್ತು.
ಬಸ್ ಏನು ಹಾಕಿಲ್ಲ ನಮ್ಮ ಅಜ್ಜಿ. ಮಾಜಾ ಬಾಟ್ಲು ಅನ್ಕತಂದು ಅಳ್ಳಾಡ್ಸ್ಬಿಟ್ಟು ಅಳ್ಳಾಡ್ಸ್ಬಿಟ್ಟು ಬಿಟ್ಬಿಟ್ಟೈತೆ ಇಲ್ಲ ಬುಟ್ಟಿ ಬುಟ್ಟಿ. ಅದು ಸ್ಪ್ರೈಟ್ ಅಂತ ಗೊತ್ತಾಗಲಿಲ್ಲ. ನಮ್ಮ ಅಣ್ಣಂಗೆ ಕೊಟ್ಟದಕ್ಕೆ ಜ್ಯೂಸ್ ತಗೋ ಕೊಡು ಕೊಡ್ತಾಯಿದ್ದೀನಿ.
ಕುಡಿ ಸಾಧಾರಣ ಬಿಡಕ್ಕೆ ಇಷ್ಟಂತ.
ನಮ್ಮ ಅಜ್ಜಿ ಕೇಳ್ತೈತೆ ಏನು ಅಂತ.
ಹಾಂ,
ಇದೇ ಮೊದಲು ಕುಡ್ಕೊ ಇಲ್ಲ.
ಕುಡ್ಕೊ, ಕುಡ್ತಿ ಕುಡ್ದು
ಎಲ್ಲ ಕೊಟ್ಟು ಎಲ್ಲ ಆಯಿತು ಗೈಸ್.
ಇದೇ ಮೊದಲು ಬಿಚ್ಚಿಟ್ಟೀಗ ನೀವು. ಅಯ್ಯಯ್ಯೋ, ನೀವು ನೋಡ್ಬಿಟ್ಟು ಹಂಗೆ ಮಡಗುತ್ತೆ.
ಜ್ಯೂಸ್ ಇನ್ನೊಸಿ ಕುಡಿ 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 ಅಂತಾನೆ ಇದ್ದಾರೆ.
ಬೇಡ ಬೇಡ, ಕುಡಿಯ ಕುಡಿಯಲ್ಲ,
ಸೊ ಕುಡಿಬೇಕು ಗೈಸ್,
ಆರಾಮನೇ ಆಯ್ತು, ಕುಡಿಲೇ.
ನಗಡಿ ಇದೆ, ಬೇಡ ಕುಡಿಯಲ್ಲ.
ನೆಗಡಿ ಆಗುತ್ತೆ.
ಕುಡಿಬೇಕು ಗೈಸ್. ಸೊ ಲಾಸ್ಟಲ್ಲೆಲ್ಲ ಬಿಸಿ ಮಾಡಿಬಿಟ್ಟು ಎತ್ತಿಕಣ ಅಂತ ಅಂದ್ಕೊಂಡಿದ್ದೀನಿ.
ನೀವೆಲ್ಲ
ಎತ್ತಿಕ್ಬಿಟ್ಟು ಹೋಗೋಣ ಅಂತ. ನೋಡಿ ಗೈಸ್, ಇನ್ನೊಸಿ ಕುಡಿ ಕುಡಿ ಅಂದ್ಬಿಟ್ಟು ಬಿಡ್ದೇನೆ ಕೊನೆಗೂ ತಗೊಬಂದು ಕುಡಿಸ್ತಾನೆ ಬಿಡಲಿಲ್ಲ. ಇನ್ನೊಸಿ ಕುಡಿಸಿದ್ರು. ಸೊ ಕುಡಿಯೋ ಗಂಟ ಬಿಡಲ್ಲ ಗೈಸ್ ಇವರು, ಕುಡಿಯೋ ಗಂಟ ಬಿಡಲ್ಲ.
ಬೇಡ ಬೇಡ ಬೇಡ, ನಾನು ಕುಡಿಯಲ್ಲ. ಏ ಬೇಡ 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 ಬೇಡ.
ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ನೋಡಿ ಗೈಸ್, ಇನ್ನೇನು ಹೊರಡುವ ಅಂತ ರೆಡಿ ಆಗ್ತಿದ್ದೀವಿ. ಸೊ ಹೋಗೋಣ ಅಂತ ಗೈಸ್, ಟೈಮ್ ಆಯಿತು ಸಂಜೆ, ಇನ್ನೂ ಕೆಲಸಗಳೈತೆ, ಮನೆಗೆ ಹೋಗಬೇಕು ಅಂತ ಹೋಗ್ತಿದ್ದೀನಿ
ಏ ಜ್ಯೂಸ್ ಏನು ಹೋಗಿಲ್ಲ ಅಲ್ಲಿ.
ಹ್ಞೂ
ಗೈಸ್. ಸೊ ಬರದ ಏನೇನೋ ಕಾಮಿಡಿಗಳೈತೆ ಗೈಸ್.
ಹಿಡ್ಕೊ ನೀನು ಹಿಡ್ಕೋಬೇಕು ತಾನೆ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ಹಾಂ.
ಓಕೆ ಫ್ರೆಂಡ್ಸ್, ಎಲ್ಲ ಮುಗೀತು. ಜ್ಯೂಸ್ ಕುಡಿಸ್ತೀನಿ ಬಿಡು, ಜ್ಯೂಸು ಕುಡ್ದಾಯ್ತು, ಎಲ್ಲ ಆಯಿತು. ನಾವು ನಮ್ಮ ಚನ್ನಪಟ್ಟಣದ ಕಡೆ ಮತ್ತೆ ಹೋಗ್ತಿದ್ದೀವಿ. ಮುಗೀತು ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಇನ್ನೂ ಚೆನ್ನಾಗಿರೋ ಬ್ಲಾಗ್ಸ್ನ ಮಾಡ್ತೀನಿ ಅಣ್ಣ ಅಂತ ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಓಕೆ ಗೈಸ್, ಹಾಗೆ ನಿಮ್ಗೆ ಏನಾರು ಅನಿಸಿದ್ರೆ ಕಮೆಂಟ್ ಮಾಡಿ ಗೈಸ್. Bye bye.